ನಮಸ್ತೆ ನನ್ನ ಪ್ರೀತಿಯ ಮಕರ ರಾಶಿಯವರೇ, ಕ್ಯಾಪ್ರಿಕಾನ್ಸ್, ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಭರವಸೆ ಕಳ್ಕೊಂಬಿಟ್ರಾ? ಆರೋಗ್ಯ ಸುಧಾರಿಸ್ತಾ? ಓಕೆ, ನೋಡೋಣ. ದಯವಿಟ್ಟು ಯಾರು ಕೆಲಸ ಇಲ್ದಿರ ಸುಮ್ಮನೆ ಇದ್ದೀರಾ ಅಥವಾ ಒಂಚೂರು ಸ್ಟಕ್ ಎನರ್ಜಿಲಿ ಇದ್ದೀರಾ, ಪ್ರಯಾಣ ಉತ್ತರ ಭಾರತದ ಕಡೆ ಹೋಗಿ, ಇದರಿಂದ ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಲೈಕ್ ಟ್ರಕ್ಕಿಂಗ್ ಥರನಾದರೂ ಸರಿ, ಅಥವಾ ಕಾಸೇ ಇಲ್ಲ ಅನ್ನೋರು ಕಾಸಿಲ್ಲ ಅಂದರೂ ಪರವಾಗಿಲ್ಲ, ಹೇಗಾದರೂ ಬೆಗ್ ಆ್ಯಂಡ್ ಬ್ಯಾರೋ ಅಂತ ಪ್ರೋಗ್ರಾಮ್ ಬರ್ತಿತ್ತಲ್ಲ, ಆ ಥರ ಹೋದರೂ ಸರಿ ಹೋಗಿ ಅನ್ನುವಂಥದ್ದು. ಗೊತ್ತಿಲ್ಲ, ಹಿಮಾಲಯ ನಿಮ್ಮನ್ನು ಕರೀತಾ ಇದ್ದಾರೆ. Okay, spiritual awareness ultimate experience ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಗಿರುವಂಥ ಸಿಕ್ಸ್ತ್ ಸೆನ್ಸ್ ಮೇಲೆ ನಿಮಗೆ ಹೆಚ್ಚು ನಂಬಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಕಠಿಣವಾದ ಪರಿಸ್ಥಿತಿಲಿ ಮಾಡಲೇಬೇಕು ಅಂತ ನಿಂತು ಮಾಡಿ ಅದನ್ನು ಧೈರ್ಯವಾಗಿ ಎದುರಿಸ್ತೀರಾ ಅನ್ನುವಂಥದ್ದು ಇದೆ. ಮುಂಚೆ ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಹೇಗೆ ಬದುಕ್ತಾ ಇದ್ರಿ ಹಾಗೆ ಈಗಲೂ ಕೂಡ ಬದುಕ್ತೀರಾ, ಇನ್ನು ಮುಂದೆ ಕೂಡ ಒಳ್ಳೆಯ ಜೀವನನ ನೋಡ್ತೀರಾ ಅನ್ನುವಂಥ ಭರವಸೆ ಇದೆ. ಸೊ ಜೀನಿಯಸ್ ಆಗಿ ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಜೀನಿಯಸ್ ಅಂದರೆ ಬುದ್ಧಿವಂತಿಕೆ, ಬುದ್ಧಿವಂತರಾಗಿ ವರ್ತಿಸ್ತೀರಾ ಅನ್ನುವಂಥದ್ದು. ಜೊತೆಗೆ ಎಲೆಕ್ಟ್ರಿಸಿಟಿ ಕಡೆ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು, ಕೋಪದಿಂದ ಯಾವ ಪ್ರಯಾಣನೂ ಮಾಡಬೇಡಿ ಅನ್ನುವಂಥದ್ದು ಇದೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಪ್ರಯಾಣನ ಮಾಡಿದ್ರೆ ಒಂದಷ್ಟು ತೊಂದರೆಗಳಾಗತ್ತೆ, ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರೋದಕ್ಕೆ ಏನು ಮಾಡಿದ್ರು ತಪ್ಪಿಲ್ಲ, ಮಾಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಒಂದಷ್ಟು ರಿಯಲೈಸ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಬ್ಬ ಟ್ರೂ ಲೀಡರ್ ಹೇಗೆ ವರ್ತಿಸ್ತಾನೆ, ಒಬ್ಬ ನಿಜವಾದ ರಾಜಕಾರಣಿ ಆಗಿರ್ಬೋದು, ನಾಯಕ ಆಗಿರ್ಬೋದು, ಹೇಗೆ ವರ್ತಿಸ್ತಾರೆ, ನಾಯಕಿ ಕೂಡ ಆಗಿರ್ಬೋದು, ಹೇಗೆ ವರ್ತಿಸ್ತಾರೆ, ಹೇಗೆ ನಿರ್ಧಾರನ ತಗೊಳ್ತಾರೆ, ಅದ್ರ ಕಡೆ ಗಮನನ ಕೊಡಿ. ಮಂಗಳ ಮತ್ತು ಸೂರ್ಯ ಇದ್ದಾರೆ ಇಲ್ಲಿ, ನಾಲ್ಕನೇ ಮನೆ ಇದೆ, ಮತ್ತು ಅಕ್ವೇರಿಯಸ್ ಕುಂಭರಾಶಿ ಇದೆ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಸೊ ಒಳ್ಳೇದಾಗೆ ಆಗುತ್ತೆ. ಯಾಕೆಂದರೆ ರಾಜಯೋಗದಲ್ಲಿ ಹುಟ್ಟಿದವರು ಯಾವತ್ತೂ ಮಿಸ್ ಆಗೋದಿಲ್ಲ ಕೌಂಟಿಂಗ್. ಓಕೆ, ಮಹಾ ಶಿವ ಬಂದಿದ್ದಾರೆ, ಶಿವ ಕರೀತಾ ಇದ್ದಾರೆ ನಿಮ್ಮನ್ನು. ಆದಿಯೋಗಿ ಶಿವ ಇರಬಹುದು, ಮಹಾದೇವ ಶಿವ ಇರಬಹುದು, ಅಥವಾ ಕೈಲಾಸನಾಥ ಇರಬಹುದು, ಕರೀತಾ ಇದ್ದಾರೆ, ದಯವಿಟ್ಟು ಹೋಗ್ಬಿಟ್ಟು ಬನ್ನಿ.
ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ. ಆಂಜನೇಯನ ಆರಾಧನೆ ಮಾಡಿ ಅನ್ನುವಂಥದ್ದು. ಸೊ ಎಲ್ಲ ಆಯಿತು, ರಾಮನ್ ಕರ್ಕೊಂಬಂದ್ರು, ನೆಕ್ಸ್ಟ್ ಏನು ಮಾಡ್ತಾರೆ ಆಂಜನೇಯ ಅನ್ನೋದು ಯಾರ್ದೋ ಪ್ರಶ್ನೆ ಇದೆ. ನೆಕ್ಸ್ಟ್ ಸೀತಮ್ಮನ ಕರ್ಕೊಂಬರ್ತಾರೆ ಅನ್ನುವಂಥದ್ದು ಇದೆ. ಸೀತಮ್ಮ ಅವರಿಂದ ಏನು ದೂರ ಇಲ್ಲ, ಬಟ್ ಆ ಥರದ್ದೇನೋ ಎನರ್ಜಿ ಇಲ್ಲಿ ಇದೆ. ಇಲ್ಲಿ ರಾಮ ಕೂಡ ಇದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಸ್ವಲ್ಪ ಹುಷಾರಾಗಿ ಇರಿ. ಈ ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮಗೆ ಸ್ವಲ್ಪ ಸಮಸ್ಯೆನ ಮಾಡುತ್ತೆ ಅನ್ನುವಂಥದ್ದು. ಯಾರೋ ನಿಮ್ಮಲ್ಲಿ ಕೆಲವರು ಬಾಲರಾಮನ್ನ ನೋಡ್ಲಿಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಶಿವನೇ ಹನುಮನಾಗಿ, ಹನುಮನೇ ರಾಮನಾಗಿ, ರಾಮನೇ ಬಾಲರಾಮನಾಗಿ, ಬಾಲರಾಮನೇ ದುಷ್ಟರ ಅಂತ್ಯ ಮಾಡೋ ಅಂಥ ಕರ್ಮಯೋಗಕ್ಕೆ ಇಳಿದಿದ್ದಾರೆ ಅನ್ನುವಂಥದ್ದು ಇದೆ. ಸೊ ರಾಮ ಬಂದ್ಮೇಲೆ ಬಲರಾಮ ಬರಬೇಕು, ಬಲರಾಮ ಕೂಡ ಮತ್ತೆ ಬರ್ತಾರೆ ಅನ್ನುವಂಥದ್ದು ಇದೆ. ಹೇಗೆ ಬರ್ತಾರೋ, ಯಾರು ಬರ್ತಾರೋ, ನಾನು ಏನು ಒಂದೊಂದು ಸತಿ ಏನು ಹೇಳ್ತೀನೋ ನನಗೆ ಅರ್ಥ ಆಗೋದಿಲ್ಲ. ಸೊ ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ಅನ್ನೋದು ಕೆಲವು ಸತಿ ಪ್ರಶ್ನೆ ಆಗತ್ತೆ. ಅದನ್ನೆಲ್ಲ ಸೈಡ್ಗಿಡೋಣ. ಸೊ ಆಗಲೇ ಹೇಳೋ ಹಂಗೆ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಮೇ ಬಿ ನಿಮ್ಮ ಸಿಸ್ಟರ್ ಮನೆಗೆ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಅಥವಾ ಗಂಗೆನ ನೋಡೋಕ್ಕೆ ಹೋಗುವಂಥ ಸಾಧ್ಯತೆ ಇದೆ, ಅಥವಾ ನಿಮ್ಮ ಶತ್ರುಗಳಿಂದ ನಿಮಗೆ ಕೆಲವು ತೊಂದರೆಗಳಾಗಬಹುದು. ಆಗಲೇ ಹೇಳ್ದಂಗೆ ಕೋಪದಲ್ಲಿ ಪ್ರಯಾಣನ ಮಾಡಬೇಡಿ ಅನ್ನುವಂಥದ್ದು. ಯಾರೇನೇ ತೊಂದರೆ ಮಾಡಿದ್ರು, ಯಾರೇನೇ ಇದು ಮಾಡಿದ್ರು ದೈವ ಒಂದಲ್ಲ ಒಂದು ರೂಪದಲ್ಲಿ ಕಾಪಾಡ್ತಾರೆ. ಈ ಸತಿ ನಿಮ್ಮ ಶತ್ರುಗಳೇ ನಿಮ್ಮನ್ನ ಕಾಪಾಡ್ತಾರೆ, ಇದು ಖಂಡಿತವಾಗ್ಲೂ ನಿಜ. ಓಕೆ, ಸೊ ಮಹಾದೇವ ಶಿವ ನಿಮ್ಮನ್ನ ಕಾಪಾಡ್ತಾರೆ. ಹಾಗಾಗಿ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ, ಒಂದೊಳ್ಳೆ ಗುರು ಸಿಗುವಂಥ ಸಾಧ್ಯತೆ ಇದೆ, ಒಂದೊಳ್ಳೆ ಧ್ಯಾನನ ಮಾಡ್ತೀರಾ ನೀವು, ಮೆಡಿಟೇಷನ್ ಅಲ್ಲಿ ಅಪ್ಪರ್ ಲೆವೆಲ್ಗೆ ನೀವು ಹೋಗ್ತೀರಾ ಅನ್ನುವಂಥದ್ದು. I mean meditation ಮಾಡ್ತೀನಿ, ನನಗೆ ಸರಿ ಹೋಗೋದಿಲ್ಲ, ಸರಿ ಹೋಗೋದಿಲ್ಲ, ಜ್ಞಾನ ಅಲ್ಲೋಗುತ್ತೆ ಇಲ್ಲೋಗುತ್ತೆ ಅಂದರೆ ಒಂದು ಏಕಾಗ್ರತೆ ಬರುವಂಥ ಸಾಧ್ಯತೆ ಇದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ವರ ನಿಮಗೆ ಬರ್ತಾರೆ. ಸೊ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಮೇ ಬಿ ಅವರ ಹೆಸರು ಎಸ್ ಇಂದ ಶುರು ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಆಂಜನೇಯನ ಆರಾಧನೆ ನಿಮ್ಮ ಜೀವನಕ್ಕೆ ಒಳ್ಳೆಯದನ್ನ ಮಾಡುತ್ತೆ. ಶ್ರೀರಾಮನಂಥ ಪತಿ ದೇವರು ಸಿಗುವಂಥ ಸಾಧ್ಯತೆ ಇದೆ. ಬಲರಾಮರಂಥ ಶಕ್ತಿಶಾಲಿ ಬಿಲ್ಡರ್ ಪತಿ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಹೆಚ್ಚು ರೊಮ್ಯಾಂಟಿಕ್ ಆಗಿ ಈ ಮಂತ್ ಹೋಗುತ್ತೆ. ಎಸ್ಪೆಷಲಿ ಹೇಳಿ ಕೇಳಿ ವ್ಯಾಲೆಂಟೈನ್ ಮಂತ್ ಇದೆ. ಸೊ ಮೊದಲೇ ನಿಮ್ಮದು ಎನರ್ಜಿ ನೋಡಿದವ್ರನ್ನೆಲ್ಲರನ್ನೂ ಇಷ್ಟಪಡ್ತೀರಾ. ಅರ್ಧ ಸೆಕೆಂಡ್ ಸಾಕು ನನಗೆ ಪ್ರೀತಿಯಲ್ಲಿ ಬೀಳೋಕ್ಕೆ ಅಂತ ಹೇಳ್ತಾರಲ್ಲ, ಸೊ ಆ ಥರದ ಎನರ್ಜಿ. ಸೊ ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಿರ್ಧಾರನ ತಗೊಳ್ಳಿ.
99 to 100% ಇಲ್ಲಿ ಮ್ಯಾರೇಜ್ ಪ್ರಪೋಸಲ್ ಬಂದು ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಒಳ್ಳೇದಾಗ್ಲಿ. ಡ್ರೀಮ್ ಬಿಗ್ ಅಂತ ಕೂಡ ಇದೆ. ಒಳ್ಳೊಳ್ಳೆ ಕನಸನ್ನ ಕಾಣಿ, ದೊಡ್ಡ ದೊಡ್ಡ ಕನಸನ್ನ ಕಾಣಿ, ಆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಸಮಾಜದಲ್ಲಿ ಸ್ಥಾನಮಾನ ಗೌರವಗಳು ಹೆಚ್ಚಾಗತ್ತೆ ಅನ್ನುವಂಥದ್ದು. ರಾಜಕೀಯ ಪ್ರಭಾವ ಕೂಡ ಬೀರ್ತೀರಾ, ರಾಜಕೀಯವಾಗಿ ಒಂದಷ್ಟು ಯಶಸ್ಸನ್ನ ಕೂಡ ನೋಡ್ತೀರಾ ಅನ್ನುವಂಥದ್ದು ಇದೆ. ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಬೆಟರು ಅಂತ ಅನ್ನಿಸ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಒಂಚೂರು ಬದಲಾವಣೆನ ಮಾಡ್ಕೊಳ್ಳಿ, ಒಂಚೂರು ಬ್ಯಾಲೆನ್ಸನ್ನ ಮಾಡ್ಕೊಳ್ಳಿ. ಸರಿಯಾದ ರೀತಿಲಿ ಕೆಲಸ ಮಾಡೋದು ತುಂಬಾ ಮುಖ್ಯ. ಸರಿಯಾದ ರೀತಿಲಿ ಕೆಲಸ ಮಾಡಿ ಅನ್ನುವಂಥದ್ದು ಇದೆ. ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿ ನಾವು ಅದನ್ನ ಉಪಯೋಗಿಸ್ಕೊಂಡಾಗ ನಮ್ಗೆ ತುಂಬಾ ಹೆಚ್ಚಿನ ಅನುಕೂಲ ಆಗುತ್ತೆ. ಒಂದು ರೀತಿಯ ತೃಪ್ತಿಯ ಮನೋಭಾವ ನಮ್ಗೆ ಇರುತ್ತೆ. ಸೊ ಹಾಗಾಗಿ ಹಣ ಸಂಪಾದನೆ ಒಳ್ಳೆ ರೀತಿಲಿ ಆಗ್ಲಿ ಅನ್ನುವಂಥದ್ದು ಇದೆ. ಶ್ರಮದ ಬೆವರು, ದುಡಿಮೆಯ ಬೆವರು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಿಮ್ ಜೀವನ ನಿಮ್ ಇಷ್ಟ. ಒಂದು ಗುಡ್ ನ್ಯೂಸ್ ಕೇಳೋದ್ರಲ್ಲಿ ಇದ್ದೀರಾ, ಒಂದು ಸಡನ್ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಇಂಪಾರ್ಟೆಂಟ್ ಕಮ್ಯುನಿಕೇಶನ್ ನಿಮ್ ಲೈಫಲ್ಲಿ ಬರುತ್ತೆ, ಒಂದು ಗುಡ್ ನ್ಯೂಸ್ ಕೇಳ್ತೀರಾ ಅನ್ನುವಂಥದ್ದು. ಸಡನ್ ಚೇಂಜಸ್ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇದೆ. ಎಲ್ಲ ನಿಮಗೆ ಗೊತ್ತಿದೆ. ಸೊ ಎಕ್ಸನ್ನ ನೆನೆಸ್ಕೊಂಡು ಕಣ್ಣೀರು ಹಾಕಬೇಡಿ. ಎಕ್ಸ್ ಕತೆ ಮುಗ್ದೋಯ್ತು. ಸೊ ಇನ್ನೇನಿದ್ರು ನ್ಯೂ ಪ್ರೀತಿ, ನ್ಯೂ ಪರ್ಸನ್ ನಿಮ್ಮ ಲೈಫಿಗೆ ಬರೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. 100% ಗ್ಯಾರಂಟಿ. ಸೊ ಹಳೆಯ ಪ್ರೀತಿನ ಮರೆತುಬಿಡಿ, ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ. ಹೊಸ ಪ್ರೀತಿ ನಿಮ್ಮ ಚೇಂಜ್ ಮಾಡುತ್ತೆ, ನಿಮ್ಮನ್ನ, ನಿಮ್ಮ ಲೈಫನ್ನ ಟೋಟಲಿ ಚೇಂಜ್ ಮಾಡುತ್ತೆ ಅನ್ನುವಂಥದ್ದು ಇದೆ. ವೀಲ್ ಆಫ್ ಫಾರ್ಚೂನ್ ಕಾಲಾಯ ತಸ್ಮೈ ನಮಃ. ಸೊ ಕೆಲವ್ರಿಗೆ ಎಕ್ಸ್ ವಾಪಸ್ ಬರ್ಬೋದು, ಬಂದರೂ ಕೂಡ ಅವರು ನಿಮ್ಮನ್ನ ನಂಬಿ ಬಂದಿಲ್ಲ ಅಥವಾ ನಿಮಗೋಸ್ಕರ ಬರೋದಿಲ್ಲ. ಬಂದಷ್ಟೇ ಸ್ಪೀಡಲ್ಲಿ ಹೋಗ್ತಾರಾ ಅಥವಾ ನಿಮ್ಗೇನಾದರೂ ಕೊಟ್ಟು ಹೋಗ್ತಾರಾ ನೋಡಿ. ಸೊ 10 ಮತ್ತು 19 ನಂಬರ್ ಕೂಡ ಇಂಪಾರ್ಟೆಂಟ್ ಇದೆ. ಒಂದು ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ. ಇನ್ನು ಮುಂದೆ ಯಾವುದೇ ನಿಧಾನ ಆಗೋದಿಲ್ಲ, ನಿಮ್ಮ ಕೆಲಸ ಕಾರ್ಯಗಳು ಬೇಗ ಕಾರ್ಯಗತ ಆಗುತ್ತೆ. ಜೊತೆಗೆ ಒಂದು ರೈಟ್ ಡೈರೆಕ್ಷನಲ್ಲಿ ನೀವು ಹೋಗ್ತೀರಾ ಅನ್ನುವಂಥದ್ದು ಇದೆ. ಜೀವನ ತುಂಬ ಸುಂದರವಾಗಿದೆ ಅಂತ ಮತ್ತೊಮ್ಮೆ ನಿಮಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಪಾಸಿಟಿವ್ ಆಗಿ ಥಿಂಕಿಂಗನ್ನು ಇಟ್ಕೊಳ್ಳಿ. ಸಾಕಷ್ಟು ಇನ್ಸ್ಪೈರಿಂಗ್ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಸಾಧ್ಯ ಆದರೆ ಶನಿ ಮಹಾತ್ಮ ಮತ್ತು ರಾಹು ಕೇತುಗಳು ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಇಲ್ಲೆಲ್ಲ ನಿಮಗೆ ಆಶೀರ್ವಾದ ಮಾಡ್ತಾ ಇರೋದು ಸಣ್ಣ ಪುಟ್ಟ ದೇವರಲ್ಲ. ಸೊ ಮೂಲ ಪುರುಷರು.
ತ್ರಿಮೂರ್ತಿಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನಿಮ್ಗೇನೂ ಆಗ್ಬಾರ್ದು, ಆಗೋದೂ ಇಲ್ಲ. ನೀವೆಲ್ಲ ಚೆನ್ನಾಗಿರ್ತೀರ, ನಗ್ನಗ್ತಾ ಇರಿ, ಖುಷಿಯಾಗಿರಿ. ನಿಮ್ಮಿಂದ ಇನ್ನೊಬ್ರ ಜೀವನಕ್ಕೆ ಯಾವತ್ತೂ ತೊಂದರೆ ಆಗಿಲ್ಲ, ಆಗೋದೂ ಇಲ್ಲ. ಸೊ ನಿಮ್ಮ ಒಳ್ಳೆತನ ಇಲ್ಲಿ ಒಂಚೂರು ಹೆಚ್ಚು ನಿಮಗೆ ದುಬಾರಿ ಆಯ್ತೇನೋ. ಜೊತೆಗೆ ನೀವು ನಂಬಿದಂಥ ವ್ಯಕ್ತಿ ಸರಿಯಾಗಿಲ್ದಿದ್ದು ನಿಮ್ಮ ತಪ್ಪೇನು, ನೀವು ಇನ್ನೊಬ್ಬರಿಗೆ ಅಂಥ ಅವಕಾಶ ಕೊಟ್ಟಿದ್ದು ಅಥವಾ ನೀವು ಅನರ್ಹರಿಗೆ ನಿಮ್ಮ ಜೀವನದಲ್ಲಿ ಸ್ಥಾನಮಾನ ಕೊಟ್ಟಿದ್ದು ತಪ್ಪಾಯ್ತೇನೋ. ಹಾಗಾಗಿ ಯಾರನ್ನ ಗೇಟಿಂದ ಆಚೆ ಇಡಬೇಕು, ಯಾರನ್ನ ನೆನಪಿಂದ ಆಚೆ ಇಡಬೇಕು, ಅಥವಾ ಯಾರನ್ನ ನಿಮ್ಮ ಜೀವನದಿಂದಲೇ ಆಚೆ ಇಡಬೇಕು, ಇದನ್ನ ನೀವು ತಿಳ್ಕೊಂಡ್ರೆ ಬೆಟರ್ ಇರುತ್ತೆ. ಈಗಲೂ ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ ಅದಕ್ಕೇನು ಮಾಡೋದಕ್ಕಾಗೋದಿಲ್ಲ. ಪ್ರೀತಿ ನಿಮಗೆ ಸಿಕ್ಕಿಲ್ಲ ಅಂತ ಡಿಸಪಾಯಿಂಟ್ ಆಗೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಯಾಕೆಂದ್ರೆ ಆ ಪ್ರೀತಿ ನಿಮ್ಮದಲ್ಲ. ನಿಮ್ಮ ಪ್ರಾಣಕ್ಕೆ ಸಂಚಕಾರ ತರುವಂಥ ಪ್ರೀತಿ ನಂಬಿ ನಿಮ್ಗೇನು ಆಗಬೇಕಾಗಿಲ್ಲ. ನೀವಿದ್ರೆ ಪ್ರೀತಿ ಬರುತ್ತೆ ಹೊರತು ನೀವು ಹೋದ್ರೆ ಯಾವ ಪ್ರೀತಿನೂ ಇರೋದಿಲ್ಲ. ನಿಮ್ಮನ್ನ ಮರ್ತಿ ಅವರು ಬೇರೆ ಮದುವೆ ಆಗಿ ಚೆನ್ನಾಗೇ ಇರಬಹುದು. ಅದನ್ನ ನೀವು ನೋಡ್ಲಿಕ್ಕೆ ಇಲ್ಲ ಅಂದಮೇಲೆ ನೀವು ಇನ್ನೊಬ್ಬರ ಪ್ರೀತಿ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಸೊ ನಿಮ್ಮ ಪ್ರೀತಿ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಇಂಡಿಪೆಂಡೆಂಟಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಜನರು ಸಹಾಯ ಮಾಡೋಕ್ಕೆ ಅಂತಾನೆ ಇದ್ದಾರೆ, ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕೆರಿಯರ್ನ ಇನ್ನೊಂಚೂರು ಮೇಲೆತ್ಕೊಂಡು ಹೋಗೋದ್ರ ಕಡೆ, ನಿಮ್ಮ ಜೀವನದಲ್ಲಿ ಇನ್ನೊಂಚೂರು ಯಶಸ್ಸು ಸಾಧಿಸೋ ಕಡೆ ನಿಮ್ಮ ಗಮನ ಇರಲಿ ಅಂತ ಇಲ್ಲಿ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ, ಆಶೀರ್ವಾದ ಕೂಡ ಮಾಡ್ತೀನಿ. ಯಾಕೆ ಅಂದರೆ ದುಡ್ಡು ಬರೋದ್ರಲ್ಲಿ ಇದೆ, ಹಣ ಬರೋದ್ರಲ್ಲಿ ಇದೆ. ಹಣ ದುಡ್ಡು ಎರಡು ಒಂದೇ ಅಂದರೆ ಎರಡು ರೀತಿಲಿ ನಿಮಗೆ ಅಮೌಂಟ್ ಬರುತ್ತೆ ಅಂತ ಅರ್ಥ. ಸಾಕಷ್ಟು ರಕ್ಷಣೆ ಕೂಡ ಇದೆ, ಆರೋಗ್ಯದಲ್ಲಿ ಚೇತರಿಕೆ ಕೂಡ ಇದೆ, ಮ್ಯಾರೇಜ್ ಬರುವಂಥದ್ದು, ಬಿಸ್ನೆಸ್ಸಲ್ಲಿ ತುಂಬ ಹೆಚ್ಚಿನ ಅನುಕೂಲ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಏಂಜಲ್ ಬುಲಿ. ಓಕೆ, ಸೊ ಸ್ವಲ್ಪ ಕೋಪ ಮಾಡ್ಕೊಳ್ಳೋದು, ಇನ್ನೊಬ್ಬರ ಮೇಲೆ ಎಗರು ಬೀಳೋದನ್ನ ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಏಂಜಲ್ ಅಂತ ಇದೆ. ನಾವು ಮಾಡಿರೋ ಸಹಾಯ ಯಾವತ್ತೂ ಎಲ್ಲೂ ಹೋಗೋದಿಲ್ಲ, ಒಂದಲ್ಲ ಒಂದು ರೀತಿಲಿ ನಿಮಗೆ ವಾಪಸ್ ಬಂದೇ ಬರುತ್ತೆ. ಅದರಲ್ಲೂ ಏಂಜಲ್ ಕಡೆಯಿಂದ ನಿಮಗೆ ಸಾಕಷ್ಟು ಸಹಾಯ ಇದೆ, ಏಂಜಲ್ ಕಡೆಯಿಂದ ನಿಮಗೆ ಸಾಕಷ್ಟು ಆಶೀರ್ವಾದ ಇದೆ. ಎಸ್, ಮಿಸ್ಟೇಕ್ ಇದೆ. ಖಂಡಿತವಾಗ್ಲೂ ರಹಸ್ಯವಾಗಿ ನಿಮಗೆ ಒಂದಷ್ಟು ಮಾಹಿತಿಗಳು ಕಳೆದು ಹೋಗಿತ್ತು ಅಥವಾ ರಹಸ್ಯ ಮಾಹಿತಿಗಳು ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಸಾಕಷ್ಟು ಸೀಕ್ರೆಟ್ಸ್ ಗೊತ್ತಾಗತ್ತೆ, ಸಾಕಷ್ಟು ರಹಸ್ಯಗಳು ಕೂಡ ನಿಮಗೆ ಗೊತ್ತಾಗತ್ತೆ. ಹಾಗಾಗಿ ನಿಮಗೆ ಏನು ತಿಳ್ಕೊಳ್ಬೇಕು, ಎಲ್ಲಿಗೆ ಪ್ರಯಾಣ ಹೋಗಬೇಕು ನೀವು ನಿರ್ಧಾರ ಮಾಡಿ ಅನ್ನುವಂಥದ್ದು ಇದೆ. ವಾವ್. ಸೊ ನೇಚರ್ ಜೊತೆ ಇರಿ. ಆಗಲೇ ಹೇಳಿದೆ, ಸೊ ಸುಮಾರು ಜನ ನಿಮಗೆ ಲವ್ ಪ್ರೊಫೈಲ್ ಕೊಡ್ತಾರೆ, ಬಟ್ ನಿಮಗೆ ಗೊತ್ತಿದೆ ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ. ಸೊ ನಿಮ್ಮ ಜೊತೆ ಇರೋರು ಯಾರು ನಿಮಗೆ ಸದ್ಯಕ್ಕೆ ಪ್ರೇಮಿಗಳಲ್ಲ.
ಈವನ್ ನೀವು ಸಿಂಗಲ್ ಆಗಿದ್ರೆ ಮಾತ್ರ. ನೆಕ್ಸ್ಟ್ ಯಾರು ಬರ್ತಾರೋ ಅವರು ನಿಮ್ಮ ಜೀವನದಲ್ಲಿ ಪ್ರೇಮಿ ಆಗಿರ್ತಾರೆ ಅನ್ನುವಂಥದ್ದು. ಸ್ಟಾರ್ಟಿಂಗಿಂದ ನನ್ಗೆ ಯಾಕೋ ಇದೇ ಕಾರ್ಡ್ ಸೆಳೀತಾ ಇರೋವಂಥದ್ದು. ನೀವು ಪ್ರಯಾಣ ಹೋಗ್ತೀರಾ, ಒಂದು ಆಧ್ಯಾತ್ಮಿಕ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು. ಒಳ್ಳೇದಾಗ್ಲಿ, ಜೀವನ ಇರೋದೇ ಹಾಗೆ ಅಲ್ವಾ. ಸಾಕಷ್ಟು ಸೀಕ್ರೆಟ್ ಆಶೀರ್ವಾದ ಇದೆ. ಪಾಸಿಟಿವ್ ಆಗಿ ಇರಿ. ಓಕೆ, ಎಲ್ಲರೂ ಹುಡುಗನ ಬಗ್ಗೆ ಹೇಳಿದ್ರಿ, ಹುಡುಗಿ ಎಂತವಳು ಸಿಗ್ತಾಳೆ ಅಂತ ಹೇಳಿಲ್ಲ ಅಂತ ಕೇಳ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ಇನ್ನೊಬ್ಬರಿಗೆ ಒಳ್ಳೇದು ಬಯಸುವಂತ ಹುಡುಗಿ, ದೇವ್ರಂತ ಹುಡುಗಿ ನಿಮ್ಗೆ ಸಿಗ್ತಾಳೆ. ಮತ್ತೆ ಇನ್ ಕೆಲವರಿಗೆ ಸ್ವಲ್ಪ ವೆಯ್ಟ್ ಗೇನ್ ಇರಬಹುದು, ಗುಂಡು ಗುಂಡಾಗಿ ಇರಬಹುದು, ಏಂಜಲ್ ತರ ಇರುವಂತ ಹುಡುಗಿ ನಿಮ್ಗೆ ಸಿಗ್ತಾರೆ ಅನ್ನುವಂಥದ್ದು ಇದೆ. ಪಾಸಿಟಿವ್ ಆಗಿ ಇರಿ, ಪರ್ಫೆಕ್ಟ್ ಟೈಮಿಂಗ್ ಅಲ್ಲಿ ಎಲ್ಲ ಆಗತ್ತೆ. ಗೆಟ್ ಮೋರ್ ಇನ್ಫಾರ್ಮೇಶನ್ ಇದೆ, ವೆಯ್ಟ್ ಇದೆ. ಓಕೆ, ಸೊ ವೆಯ್ಟ್ ಬಂದಿದೆ. ಕೆಲವು ವಿಚಾರಗಳು ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲಿ ಆಗಬಹುದು. ಸೊ ಹಾಗಾಗಿ just wait and watch. Okay, so love life ಬಗ್ಗೆ ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ತುಂಬಾನೇ ಮುಖ್ಯ ಅಂತ ಹೇಳ್ತಾ ಇದೆ ಇಲ್ಲಿ. ರೀಟ್ರೀಟ್, ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ. So forgiving and learning, healing family issues. So ನೀವು ಪ್ರೀತಿಗೆ ಅರ್ಹರು, ಹಾಗಾಗಿ ಫ್ಯಾಮಿಲಿ ಇಶ್ಯೂಸ್ನ ಬಗೆಹರಿಸ್ಕೊಳ್ಳಿ. ನಿಮ್ಮ ಫೈನಾನ್ಷಿಯಲ್ ಕೆರಿಯರ್ ವಿಷಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಈ ವೀಕ್ ಫೈನಾನ್ಷಿಯಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ಬೆಟರ್. ಬನ್ನಿ ಸ್ವಲ್ಪ ಚಾರ್ಮ್ಸ್ ನೋಡುವ. ಕಾಲಿನ ಆರೋಗ್ಯದ ಕಡೆ ಗಮನನ ಕೊಡಿ. ಯಾರಿಗೆ ಬೂಟ್ ಸೇವೆ ಆಗಬೇಕು ನೋಡಿ ಒಂಚೂರು. ಜೊತೆಗೆ ಫಿಫ್ತ್ ತಾರೀಕು, 5ನೇ ತಾರೀಕೇನು ಬದಲಾವಣೆ ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ಇಶ್ಯೂಸ್ ಬಗೆಹರಿಯುತ್ತೆ. One big family, one small family reunion ಆಗುವಂಥದ್ದು. I mean ಶ್ರೀಮಂತರು ಬಡವರು ಈ ಥರದ್ದೇನೋ ಒಂದಷ್ಟು ನಡೆಯುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕನಸುಗಳು ಎಲ್ಲವೂ ಕೂಡ ಈಡೇರುತ್ತೆ. ಇಬ್ಬರ ಕನಸು ಒಂದೇ ಆಗಿದ್ದಾಗ, ಎರಡು ಫ್ಯಾಮಿಲಿ ಕನಸು ಒಂದೇ ಆದಾಗ ಮಿಕ್ಕಿದ ಯಾವುದು ಮ್ಯಾಟ್ರ್ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಇದೆ, ನೆಗೆಟಿವಿಟಿ ಇದೆ ಎಸ್, ಬಟ್ ಪಾಸಿಟಿವಿಟಿ ಕೂಡ ನಿಮ್ಮನ್ನ ಕಾಪಾಡ್ತಾ ಇದೆ ಅನ್ನುವಂಥದ್ದು. ಫ್ಯಾಮಿಲಿ ಕಂಪ್ಲೀಟ್ ಆಗತ್ತೆ, ನಥಿಂಗ್ ಟು ವರಿ ಅನ್ನುವಂಥದ್ದು ಕೂಡ ಇದೆ. So yes, angel protected heart ಜೊತೆಗೆ twin flame energy, soulmate energy, ಜೀವನದಲ್ಲಿ ಬದಲಾವಣೆ.
ನಿಮ್ಮ ಲಕ್ಕಿ ಕೀ ಓಂ ಶಕ್ತಿ ತಾಯಿಯ ಆಶೀರ್ವಾದ, ಬನಶಂಕರಿ ದೇವಿಯ ಆಶೀರ್ವಾದ, ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ ಅನ್ನುವಂಥದ್ದು ಇದೆ. ಓ ಲೆಟರ್ ತುಂಬಾ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾ ಇದೆ. ಪ್ರಾಮಾಣಿಕತೆ ಅಂದ್ರೆ ಏನು ಅಂತ ನೀವು ತಿಳ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಮಾರ್ನಿಂಗ್ ಏನೋ ಒಂದಷ್ಟು ವಿಚಾರಗಳು ನಡಿಬಹುದು. ಸೋಮವಾರ ಬೆಳಗಿನ ಜಾವ ತುಂಬಾ ಇಂಪಾರ್ಟೆಂಟ್ ಇರಬಹುದು. ಮಾರಲ್ ಸೈನ್ಸ್ ಅಥವಾ ಮಾರಾಲಿಟಿನ ಬಿಡಬೇಡಿ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ಏನಾದ್ರ ಅರ್ಥ ಅಂತ. 5 5 ಅಗೇನ್ 5 5 ಏನೋ ಇದೆ ಅನ್ನುವಂಥದ್ದು ಇದೆ. ಯಾರೋ I five ಕೂಡ ಹೇಳ್ಬೋದು. ಯಾರೋ ಯೂನಿಸೆಕ್ಸ್ ಪಾರ್ಲರ್ನ ಓಪನ್ ಮಾಡಬಹುದು ಅಥವಾ ಸಮಥಿಂಗ್ ಆ ಥರದ್ದೇನೋ ಇದೆ. ಕೆಲವರು ಫೇಕ್ ಇರಬಹುದು, ನಿಮ್ಮ ಎಕ್ಸ್ ಅಂತ ಹೇಳ್ಕೊಂಡು ಫೇಕ್ ಏನೋ ಸ್ವಲ್ಪ ಮಾಡಬಹುದು. ಫೇಕ್ ನ್ಯೂಸಿಂದ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸೊ ಎಸ್, ಫೇಸ್ಬುಕ್ ಕೂಡ ಇರಬಹುದು. ಡಬ್ಲ್ಯೂ ಕುವೈತ್ ಅಂತ ಕೂಡ ಕೇಳ್ತಾ ಇದೆ, ಕೇಳಿಸ್ತಾ ಇದೆ. ರೈಲ್ವೆಗೆ ಸಂಬಂಧಪಟ್ಟಂಗೂ ಕೂಡ ನಿಮಗೆ ಒಂದಷ್ಟು ಮಾಹಿತಿ ಸಿಗಬಹುದು. ಲೈವ್ ಅಲ್ಲಿ ನಿಮ್ಗೇನೋ ಮಾಹಿತಿ ಸಿಗಬಹುದು ಅಥವಾ ಲೈವ್ ಏನೋ ಗೊತ್ತಿಲ್ಲ, ಲೀವೋ live I don't know. MORLIVUXFKWX ಇದೆ. ಸೊ ಒಂದು ಬಾಬಾ ಏನ್ ಹೇಳ್ತಾರೆ ನೋಡೋಣ. ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಲೈಫನ್ನ ಅನ್ನುವಂಥದ್ದು ಇದೆ. ಇಲ್ಲ ರಿಮೈನ್ ಸೆಂಟರ್ಡ್ ಅಂತ ಇದೆ. ಸ್ವಲ್ಪ ಸೆಂಟರ್ ಮಾಡ್ಕೊಳ್ಳಿ ಲೈಫನ್ನ, ಅಂದ್ರೆ ಸೆಂಟರ್ಗೆ ಹೋಗಿ ನಿಂತ್ಕೊಳ್ಳಿ ಅಂತಲ್ಲ, ಮೆಡಿಟೇಷನ್ ಮುಖಾಂತರ ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ, ನಿಮ್ಮ ಲೈಫನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ. 42 ನಂಬರ್ ತುಂಬಾ ಇಂಪಾರ್ಟೆಂಟ್. ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ರಾಮರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿರೋ ಹಾಗೆ ಆಗ್ಲಿ. ಸೊ ನಾವೆಲ್ಲರೂ ಮತ್ತೆ ಮಕ್ಕಳ ಹಾಗೆ ಬದಲಾಗಿ ಮತ್ತೆ ನಮ್ಮ ಜೀವನನ ಹೊಸತನದಿಂದ ರೂಪಿಸ್ಕೊಳ್ಳೋಣ, ಹೊಸತನದಿಂದ ಬದುಕೋಣ. ಸೊ ಆಯುಸ್ಸು ಏನಿದೆ ಜಸ್ಟ್ ನಂಬರ್ ಅಷ್ಟೇ. ಸೊ ಮನಸ್ಸಿಗೆ ದೇಹಕ್ಕೆ ಮತ್ತೊಮ್ಮೆ ಚೈತನ್ಯನ ತುಂಬಿ ಮತ್ತೊಮ್ಮೆ ಮಗುವಾಗಿ ನಾವು ಕೂಡ ಬದಲಾಗಿ ಮತ್ತೆ ಹೊಸದಾಗಿ ಜೀವನ ಕಟ್ಕೊಳ್ತಾ ಕಟ್ಕೊಳ್ತಾ ಮತ್ತೆ ನಾವು ರಾಮನ ಪಾದದಲ್ಲಿ ಶರಣಾಗಿ ಅವನಲ್ಲೇ ಲೀನ ಆಗ್ಬಿಡೋಣ ಅಂತ ದಿನಗಳು ಬರುತ್ತೆ. ಕಾಯೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಯಾಕೋ ಗೊತ್ತಿಲ್ಲ, ದೊಡ್ಡವರಾಗಿದ್ರೆ ಕ್ಷಮಿಸಿ, ಚಿಕ್ಕವರಾಗಿದ್ರೆ ಸ್ವೀಕಾರ ಮಾಡಿ ಆಶೀರ್ವಾದ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ದೀರ್ಘಾಯುಷ್ಮಾನ್ ಭವ, ಸಕಲ ಇಷ್ಟಾರ್ಥ ಸಿದ್ಧಿರಸ್ತು.
ಚಿರಂಜೀವಿ ಭವ. ಆಂಜನೇಯನ ಆಶೀರ್ವಾದ, ಮಹಾಮೃತ್ಯುಂಜಯನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಹಾಗಾಗಿ ನಿಮಗೆ ಏನೂ ತೊಂದರೆ ಬರೋದಿಲ್ಲ, ಹೆದರ್ಕೊಳ್ಬೇಡಿ. ಅದ್ರ ಜೊತೆಗೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ ವಾಗ್ದೇವಿ ಕನ್ನಡ ಚಾನಲ್ನ. ಸಿಗ್ತೀನಿ ಮುಂದಿನ ವಿಡಿಯೋಲಿ. Take care.